ಆಯುಧ. ಬಂದ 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 ಸಿಡಿಗುಂಡು, ಬಂದ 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 ಬೆಂಕಿಯ ಚೆಂಡು. ಒಡಲೆ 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 ಒಡಲೆ. ಹೇ ಯೋಧ, ನಿನಗೆ ನೀನೇ ಆಯುಧ. ರಣ ವಿಕ್ರಮ ರಣ ವಿಕ್ರಮ ಬಾರೋ ಬಾರೋ ನನ್ನ ರಾಜ. ರಣ ವಿಕ್ರಮ ರಣ ವಿಕ್ರಮ ಧೈರ್ಯ ಇರಲಿ ನಿನ್ನ ಸಂಘ. ರಣ ವಿಕ್ರಮ ರಣ ವಿಕ್ರಮ ಬಾರೋ ಬಾರೋ ನನ್ನ ರಾಜ. ಈ ರಾಮಾಚಾರಿಯ ಕೆಣಕುವ ಗಂಡು ಇನ್ನೂ ಹುಟ್ಟಿಲ್ಲ, ಇನ್ನೆಂದೂ ಹುಟ್ಟಲ್ಲ. ಇವ ಇಟ್ಟರೆ ವರ, ಕೊಟ್ಟರೆ ಶಾಪ, ಎಂದಿಗೂ ತಪ್ಪಲ್ಲ, ಎಂದೆಂದೂ ತಪ್ಪಲ್ಲ. ಈ ದುರ್ಗದ ಹುಲಿ ಇವನು.
ಸೇಡೆಂಬ ಜ್ವಾಲೆಯು ಧಗ ಧಗನೆ ಉರಿಯುತ್ತಿದೆ. ರಕ್ತವ ನೋಡಲು ಖಡ್ಗವೊಂದು ಕಾದಿದೆ. ಬೇಟೆಯ ಆಡಲು ಮೃಗವೊಂದು ಬಂದಿದೆ. ವೈರಿಗಳ ಕಾಣಲು ಕಾತುರದಿ ನಿಂತಿದೆ. ಪುಣ್ಯ ಭೂಮಿ ಕರ್ನಾಟಕದಲ್ಲಿ ಜನಿಸಿ ಅನ್ಯಾಯ ಅಕ್ರಮಗಳೇ ತುಂಬಿದ ಈ ಕಲಿಯುಗದಲ್ಲಿ ಶಕುನಿಗಳಿಗೆ ಶನಿಯಂತೆ ಏರಿ ಬಡವರ ರಕ್ತ ಹೀರುವ ರೌಡಿಗಳ ಹುಟ್ಟಡಗಿಸಲು ಬಂದ ನಾನು ಯಾರು? ಆ ಕಾಡಿನಿಂದ ಈ ನಾಡಿಗೆ ಕಾಲಿಟ್ಟ ಕಾಂಗ್ಯಾಟ ಹುಲಿ.
ಲೇ ನಂಜೇಗೌಡ, 10 ವರ್ಷಗಳ ಹಿಂದೆ ನನ್ನ ಜನ್ಮದಾತರ ಬೆನ್ನಿಗೆ ಚೂರಿ ಹಾಕಿಸಿ ನನ್ನ ಮಾನವಂತರ ಮನೆತನವನ್ನೇ ಮಣ್ಣು ಪಾಲು ಮಾಡಿ ಈ ಊರಿನ ಬಡ ರೈತರ ನೆತ್ತಿಯ ಮೇಲೆ ಕಾಲಿಟ್ಟು ಬದುಕುವ ಕುತ್ತೆ ಇದೇ ಲಾಂಗಿನಿಂದ ನಿನ್ನ ರುಂಡವನ್ನು ಕತ್ತರಿಸಬೇಕಾದರೆ ಇದೇ ಊರಿನಲ್ಲಿ ಧರ್ಮವೇ ದೇವರೆಂದು ಧರ್ಮದಿಂದ ಬಾಳುತ್ತಿರುವ ಆ ಧರ್ಮ ರಾಜನ ಮನೆಯಲ್ಲಿ ಇದ್ದುಕೊಂಡು ನನ್ನ ಸೇಡಿನ ಪ್ರತಿಕಾರನ ತೀರಿಸಿಕೊಳ್ಳದಿದ್ದರೆ ನನ್ನ ಹೆಸರು ಟೈಗರ್ ವಿಕ್ರಮನೇ ಅಲ್ಲ.
ಹೇ ಯೋಧ, ನಿನಗೆ ನೀನೇ ಆಯುಧ. ಹೇ ಹೇ ಯೋಧ, ನಿನಗೆ ನೀನೇ ಆಯುಧ. ರಸ್ತೆ ಮೇಲೆ ಗಾಡಿ ತರ್ಕೊಂಡು ನಿಂತವನು ನೋಡಿ ಚೆಂಡು ಚಿಲ್ಲ ಪಿಲ್ಲಿ ಚಿಲ್ಲಿ ಆಗೋರು. ಓಡಲೇ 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 ಓಡಲೇ. ಲಾಗು ಮಚ್ಚು ಹಿಡಿಯಂಗಿಲ್ಲ, ಹೋಗಿ ಬಂದ ನಿಲ್ಲಂಗಿಲ್ಲ. ಓಡಲೇ ಓಡಲೇ ಓಡಲೇ. ದಾಗ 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 ರಾಜರಗಿರಿ ಮಗ ಬಿಟ್ಟ ನೋಡು ಮುಂದೆ ಕಣ್ಣು ಶಂಕರ ಶಿವಶಂಕರ. ದಾಗ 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 ರಾಜರಗಿರಿ ಮಗ ಬಿಟ್ಟ ನೋಡು ಮುಂದೆ ಕಣ್ಣು ಶಂಕರ ಶಿವಶಂಕರ. ಇಲ್ಲಿ ನಂಬಿ ತಾಕಿ ಬಿಡ್ತಾರೋ ನಿಂಗೆ ನಂಬರ್ಗಳ ಲೆಕ್ಕ ಇಲ್ಲ. Please come you today, please come tomorrow. Ravana Ravana. ಮಂಡ್ಯದ ಗಂಡು ಮುತ್ತಿನ ಚಂದು, ನಿಮ್ಮೂರ ಬಂದು ನಿಮ್ಮ ಮನೆಯಲ್ಲೇ ಎಂದು, ನಿಮ್ಮೂರ ಬಂದು ನಿಮ್ಮ ಮನೆಯಲ್ಲೇ ಎಂದು. ರಾಜ ರಾಜ ರೌಡಿ ರಾಜ.
ಲೇ ನಂಜೇಗೌಡ, ಈ ಸಾಮ್ರಾಜ್ಯಕ್ಕೆ ನೀನೇ ಸರ್ವಾಧಿಕಾರಿಯಾಗಿ ಮೆರೆಯಬೇಕೆಂಬ ಒಂದೇ ಒಂದು ಆಸೆ ನಿನ್ನಲ್ಲಿದ್ದರೆ ಆ ಸಾಮ್ರಾಜ್ಯವನ್ನೇ ನಾಶ ಮಾಡುವವನೇ ಈ ರೌಡಿ ರಾಜನ ಮಹಾದಾಸೆ. ಮಂತ್ರಿ ಆಗಬೇಕೆಂದರೆ ಕಂತ್ರಿ ಕಾರ್ಯ ಮಾಡಲೇಬೇಕು. ರೌಡಿ ಆಗಬೇಕೆಂದರೆ ಪುಂಡ ಪೋಖರಿಗಳ ರಾಜ್ಯ ಕಟ್ಟಲೇಬೇಕು. ಈ ದುನಿಯಾದಲ್ಲಿ ಗುಂಡಾಗಬೇಕೆಂದರೆ ಗಂಡದೆಯ ಗುಂಡಿಗೆ ಇರಬೇಕು. ಆ ಗಂಡದೆಯ ಗುಂಡಿಗೆ ಇರುವುದು ಈ ರೌಡಿ ರಾಜನಿಗೆ ಮಾತ್ರ. ಲೇ ನಂಜೇಗೌಡ, ನನ್ನ 10 ಲಕ್ಷ ಹಣವನ್ನು ಎತ್ತಿ ಹಾಕಿಕೊಂಡು ಮೆರೆಯುತ್ತಿರುವಲ್ಲವೇ ಕುತ್ತೆ, ಅದೇ ಸೇಡಿಗಾಗಿ ನಿನ್ನ ಅಂದದ ಅರಮನೆಯಲ್ಲಿ ಚೆಂದಾಗಿ ಶೋಭಿಸುತ್ತಿರುವ ನಿನ್ನ ಮುದ್ದು ತಂಗಿಯನ್ನು ನಾನು ಕದ್ದು ಪ್ರೀತಿ ಮಾಡಿ ಅವಳನ್ನು ಮನಸ್ಸನ್ನು ಗೆದ್ದು ನಿನ್ನ ಶ್ರೀಮಂತದ ಶಿಖರದ ಮೇಲೆ ನಾನು ಕಾಲಿಟ್ಟು ಮೆರೆಯದಿದ್ದರೆ ಮೇರೆ ನಾಮ್ ರೌಡಿ ರಾಜನೇ ನಹಿ. ನಾನು ಯಾರು ಗೊತ್ತಲ್ಲ, ಕಣ್ಣಿಟ್ಟರೆ ರೌಡಿ ರಾಜ, ಕೈ ಕೊಟ್ಟರೆ ಯಮ ರಾಜ.
ರಾಜ ರಾಜ ರೌಡಿ ರಾಜ ತಂದನೋ ರೌಡಿ ರಾಜ, ರಾಜ ರಾಜ ರೌಡಿ ರಾಜ ಇವನು ನಮ್ಮ ರೌಡಿ ರಾಜ, ರಾಜ ರಾಜ ರೌಡಿ ರಾಜ ಇವನು ನಮ್ಮ ರೌಡಿ ರಾಜ. ರಣ ವಿಕ್ರಮ ರಣ ವಿಕ್ರಮ ಬಾರೋ ಬಾರೋ ನನ್ನ ರಾಜ, ರಣ ವಿಕ್ರಮ ರಣ ವಿಕ್ರಮ ಧೈರ್ಯ.
ಕಣ್ಗಂಡಿನಿಂದ ಕೆಕ್ಕರಿಸಿ ನೋಡುತ್ತಿರುವೆಲ್ಲ, ಯಾರೋ ನೀನು?
ಯಾರು? ನಿಮ್ಮಂತ ಕೆಟ್ಟ ರೌಡಿಗಳನ್ನು ನೆಟ್ಟಿಸಿಡಲು ಬಂದ ಯಮರಾಜ.
ಯಮರಾಜ.
ಖಂಡ ಖಂಡವರ ರುಂಡ ಹಾರಿಸುವ ಪುಂಡ ಯಮರಾಜ ನಾನಾಗಿರುವಾಗ ನೀನ್ಯಾವ ಯಮರಾಜ? ನಿನ್ನ ಹೆಸರೇನು?
ಲೇ ಹಲಕಾನನ ಮಗನೇ, ನನ್ನ ಹೆಸರು ಕೇಳಿದರೆ ನಿನ್ನ ಉಸಿರು ಹಾರಿ ಹೋಗುವುದು ಖಂಡಿತ. 10 ವರ್ಷಗಳ ಹಿಂದೆ ನನ್ನ ಹೆತ್ತವರ ಕತ್ತು ಕೊಯ್ದು ನನ್ನ ಆಸ್ತಿಯನ್ನು ಎತ್ತಿ ಹಾಕಿದ ಸೇಡಿಗಾಗಿ ಇಂದು ನಿನ್ನ ಶಿರ ಕತ್ತರಿಸಲು ಬಂದ ವೀರರಣ ವಿಕ್ರಮ.
ವೀರ ವಿಕ್ರಮ, ನನ್ನ ಶಿರ ಕತ್ತರಿಸಲು ನಿನ್ನಿಂದಕೋ ಹಾ ಸೃಷ್ಟಿಕರ್ತ ಬ್ರಹ್ಮನಿಂದಲೂ ಸಾಧ್ಯವಿಲ್ಲ. ಒಂದು ವೇಳೆ ನನ್ನನ್ನು ಮುಟ್ಟಲು ಬಂದರೆ ನಿನ್ನ ರುಂಡವನ್ನು ಕತ್ತರಿಸಿ ನಮ್ಮೂರ ಅಗಸಿ ಬಾಗಲಿಗೆ ಕಟ್ಟಬೇಕಾಗುತ್ತದೆ. ಎಚ್ಚರ!
ಎಚ್ಚರ! ನನಗೆ ಎಚ್ಚರ ಹೇಳುವ ಬಾಂಡ ಬಡ್ಡಿ ಮಗನೇ, ನಿನ್ನಂತ ಹೇಡಿಯ ಕೈಯಿಂದ ರುಂಡ ಕತ್ತರಿಸಿಕೊಳ್ಳುವ ಷಂಡ ನಾನಲ್ಲ. ಕಂಡದೆಯ ಪುಂಡ ಹುಲಿಯಾಗಿ ನಿನ್ನ ರುಂಡ ಹರಿದು ತಿನ್ನುವ ಗಂಡು ಹುಲಿ ನಾನು.
ಗಂಡು ಹುಲಿ! ಇಡೀ ಗುಂಡಗಳ ರಾಜ್ಯದಲ್ಲಿ ಗಂಡುಗಲಿ ಆಗಿರುವ ಈ ಪುಂಡ ರೌಡಿ ರಾಜನ ರುಂಡ ಹಾರಿಸುವ ಗಂಡು ಯಾವನು ಇಲ್ಲ ಈ ಬ್ರಹ್ಮಾಂಡದಲ್ಲಿ. ಒಂದು ವೇಳೆ ನೀನೇ ನನ್ನ ರುಂಡ ಹರಿದು ತಿನ್ನು ಗಂಡು ಹುಲಿ ಆದರೆ ನಿಮ್ಮಂತ ಗಂಡು ಹುಲಿಗೆ ಹೇಗೆ ಬಲೆ ಬೀಸಬೇಕೆನ್ನುವುದು ಈ ಖತರ್ನಾಕ್ ನಾಯಕನಿಗೆ ಚೆನ್ನಾಗಿ ಗೊತ್ತು. ಸುಮ್ಮನೆ ಇಲ್ಲಿಂದ ಹೊರಟು ಹೋಗಲೇ ಬಚ್ಚ.
ಹೊರಟು ಹೋಗಲು ಬಂದಿರಲೇ ಲುಚ್ಚ. ನಿಮ್ಮಂತ ಕೆಟ್ಟ ಶ್ರೀಮಂತರನ್ನು ಸುಟ್ಟು ಹಾಕಲು ಬಂದಿದ್ದಾನೆ ಈ ವಿಕ್ರಮ್.
ಲೇ ವಿಕ್ರಮ, ಸುಟ್ಟು ಹಾಕುವ ಕೆಟ್ಟ ವಿಚಾರವನ್ನು ಬಿಟ್ಟು ಎಲ್ಲಾದರೂ ಹೋಗಿ ಬದುಕಿಕೋ. ಇಲ್ಲವಾದರೆ ಇದೇ ಪಿಸ್ತೂಲಿನ ಸುಟ್ಟು ಸುಡುಗಾಡಕ್ಕೆ ಅಟ್ಟಬೇಕಾಗುತ್ತದೆ ನಿನ್ನ ಕೆಟ್ಟ ಶರೀರವನ್ನು.
ಏ ರೌಡಿ ರಾಜ, ನನ್ನನ್ನು ಸುಟ್ಟು ಹಾಕುತ್ತೇನೆಂದು ಸಿಟ್ಟಿನಿಂದ ಸಿಡಿದದ್ದು ಮುಂದೆ ಬಂದರೆ ಇದೇ ಲಾಂಗಿನಿಂದ ನಿನ್ನನ್ನು ಕೊಚ್ಚಿ ಹಾಕಿ ಕಚ್ಚಿ ತಿನ್ನುವೆ ಕಾಡಿನ ಹುಲಿಯಾಗಿ.
ಕಾಡಿನ ಹುಲಿ, ಕಾಡಿನ ಹುಲಿ ಎಂದು ಈ ನಾಡಿನಲ್ಲಿ ಮೆರೆಯಬೇಡ. ಮೆರೆದಿದ್ದೆ ಆದರೆ ನನ್ನ ಗುಂಡಿನ ಏಟಿಗೆ ಹರಿದು ಹೋಗುವುದು ನಿನ್ನ ರಕ್ತದ ಕಾಲುವೆ.
ನನ್ನ ರಕ್ತದ ಕಾಲುವೇರಿಸಲು ನಿನ್ನಿಂದೇಕೆ, ಆ ನಿಮ್ಮಪ್ಪನಿಂದಲೂ ಸಾಧ್ಯವಿಲ್ಲ. ಈ ಕರ್ನಾಟಕದಲ್ಲಿ ನಾನೇ ದೊರೆ ಎಂದು ಪೊರೆ ಹರಿದುಕೊಳ್ಳುವ ನಿಮ್ಮಂತ ಕಚಡ ನನ್ನ ಮಕ್ಕಳನ್ನ ನನ್ನ ಕಾಲ ಕೆಳಗೆ ಹಾಕಿ ಪಾತಾಳ ಲೋಕಕ್ಕೆ ಅಟ್ಟಿ ಬಿಡುವೆ ನಿಮ್ಮಂತ ಕೆಟ್ಟ ಕುನ್ನಿಗಳನ್ನು.
ಏ ಬಚ್ಚ, ಪಾತಾಳಕ್ಕೆ ಅಟ್ಟುತ್ತೇನೆಂದು ಸಿಟ್ಟಿನಿಂದ ಸಿಡಿದದ್ದು ಮುಂದೆ ಬಂದರೆ ನಿನ್ನ ಹೆತ್ತ ತಂದೆ ತಾಯಿಯನ್ನು ಕತ್ತರಿಸಿದಂತೆ ನಿನ್ನನ್ನು ಕತ್ತರಿಸಬೇಕಾಗುತ್ತದೆ ಜೋಕೆ.
ಲೇ ರೌಡಿ ರಾಜ, ನನ್ನ ತಂದೆ ತಾಯಿಯ ಕತ್ತರಿಸಿದ ನೆನಪು ಇಂದು ತೆಗೆಯಬಿಡಲೇ. ತೆಗೆದಿದ್ದೆ ಆದರೆ ಈಗಿಂದೀಗಲೇ ನಿನ್ನನ್ನು ಕತ್ತರಿಸಿ ಕಬಾಬ್ ಮಾಡಿದರೆ ಈಗಲೇ ಮುಗಿದು ಹೋಗುತ್ತದೆ ನನ್ನ ನಾಟಕದ ನಾಂದಿ. ಇನ್ನು ಮುಂದೆ ನೋಡುತ್ತಿರು ಮಗನೇ, ನಿಮ್ಮಿಬ್ಬರನ್ನು ಕತ್ತರಿಸುವುದಕ್ಕಾಗಿ ಬರುವೆ ಕಂಗೆಟ್ಟ ಹುಲಿಯಾಗಿ, ಸೇಡಿಟ್ಟ ಸಿಂಹವಾಗಿ, ಪಂಡರಿಗೆ ಸಿಡಿದೆದ್ದ ಪುಂಡ ಹುಲಿಯಾಗಿ. ನಿಮ್ಮಂತ ಪುಂಡರ ರುಂಡ ಹಾರಿಸಿ ಈ ಬ್ರಹ್ಮಾಂಡದಲ್ಲಿ ಹೂತು ಹಾಕದಿದ್ದರೆ ನನ್ನ ಹೆಸರು ವೀರ ಪರಾಕ್ರಮಿ ರಣ ವಿಕ್ರಮನೇ ಅಲ್ಲ. ಬರುತ್ತೇನೆ. This is my challenge.
Ranavikrama Ranavikrama ಬಾರೋ ಬಾರೋ ನನ್ನ ರಾಜ ರಣವಿಕ್ರಮ.
ಹೋಗು ರಣವಿಕ್ರಮ ಹೋಗು, ನಿನಗೇಗ ತಿಳಿಯಬೇಕು ಈ ರೌಡಿ ರಾಜನ ಕುತಂತ್ರ. ಸಮಯ ಸಾಧಿಸಿ ನಿನಗೊಂದು ಗತಿಯ ಕಾಣಿಸದಿದ್ದರೆ ನನ್ನ ಹೆಸರು ರೌಡಿ ರಾಜನೇ ಅಲ್ಲ. ನಾನ್ಯಾರು ಗೊತ್ತಲ್ಲ, ಕಣ್ಣಿಟ್ಟರೆ ರೌಡಿ ರಾಜ, ಕೈ ಕೊಟ್ಟರೆ ಯಮರಾಜ.
ಹೇ.